ಈ ದಿವಸ ನಮ್ಮ ತಾಲೂಕಿನ ಕುರುಬ ಸಮಾಜದ ಬಂಧುಗಳೇ, ಏನೀಗ ತಾಲೂಕಿನಲ್ಲಿ ಜಾತಿ ಸಮೀಕ್ಷೆ ನಡೀತಾ ಇದೆ, ಅದಕ್ಕೆ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿ ಮನೆಗಳಿಗೆ ನಿಮ್ಮ ಸಮೀಕ್ಷೆಗೋಸ್ಕರ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಹೇಗೆ ನೀವು ಹೇಳಬೇಕು ಅನ್ನೋದನ್ನ ನಮ್ಮ ಗೌರವಾಧ್ಯಕ್ಷರಾದಂಥ ಮಂಜಣ್ಣವರು ಹೇಳಿದ್ದಾರೆ. ಈಗ ಕೋಡ್ ಸಂಖ್ಯೆ ಎ ನಲ್ಲಿ ಜೀರೋ ಏಯ್ಟ್ ಜೀರೋ ನೈನ್ ಕುರುಬ ಅಂತಲೇ ನಮೂದನೆ ಮಾಡಬೇಕು. ಬಂಧುಗಳು, ಕುರುಬ ಸಮಾಜದ ಬಂಧುಗಳು ಅದನ್ನು ಹೇಳಬೇಕು ಬಂದಾಗ, ಸಮೀಕ್ಷೆಗೆ ಬಂದಾಗ. ಯಾಕೆ ಅಂದರೆ ನಮ್ಮ ಸ್ಥಿತಿಗತಿಗಳ ಬಗ್ಗೆ ಸಮೀಕ್ಷೆ ಮಾಡಿಸ್ತಕ್ಕಂಥದ್ದು. ಈಗಾಗಲೇ ನೀವು ಎಲ್ಲರ ಮನೆಗಳು ಮೇಲೂ ಹಿಂದುಳಿದ ಆಯೋಗದವರು ಸ್ಟಿಕ್ಕರ್ನ ಅಂಟಿಸಿದ್ದಾರೆ. ಅದೇ ರೀತಿ ಬರ್ತಾರೆ, ಅರವತ್ತು ಕಾಲಮ್ ಇರುತ್ತೆ. ಅದರಲ್ಲಿ ನಮ್ಮ ಯಾವ ಉಪಜಾತಿಗಳನ್ನು ಹೇಳಬಾರ್ದು. ಈಗ ಇವರು ಗೌಡನ ಕುರುಬರು ಇರ್ಬೋದು, ನಾನು ಉತ್ತಮ ಗೌಡ ಕುರುಬರು ಇರ್ಬೋದು, ಉಲ್ಲೈನರ್ ಇರ್ಬೋದು, ಈ ಥರ ಸಬ್ಬು ಪಂಗಡಗಳಿದ್ದಾವೆ. ಅವನ್ನ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ ಬಂಧುಗಳೇ. ಹೇಳ್ಬೇಕಾಗಿರೋದು ಒಂದೇ, ನಾವೆಲ್ಲ ಯಾವ ಯಾವುದೇ ಕಾಲಮ್ನಲ್ಲೂ ಕೇಳಿರೂ ಜಾತಿ ಕಾಲಮ್ ನೈನ್ನಲ್ಲಿ ಕುರುಬ ಅಷ್ಟೇ ನಮೂದನೆ ಮಾಡಬೇಕು. ಯಾಕೆ ಮಾಡಬೇಕು, ಅದರ ಅವಶ್ಯಕತೆ ಏನಿದೆ ಅಂದರೆ, ನಾವು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಏನು ಸ್ಥಿತಿಗತಿ ಇದೆ ಅದನ್ನೇ ಸಮೀಕ್ಷೆ ಮಾಡ್ತಾ ಇರೋದು ಸರ್ಕಾರ. ಈಗ ಇಲ್ಲೊಂದೇ ಅಲ್ಲ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಎಲ್ಲ ಕಡೆಯಲ್ಲೂ ಮಾಡ್ತಾ ಇದ್ದಾರೆ. ನಮ್ಮ ಸ್ಥಿತಿಗತಿಗಳನ್ನು ಗುರುತಿಸ್ತಕ್ಕಂಥದ್ದು. ಈಗಾಗಲೇ ನಮ್ಮ ಸ್ಥಿತಿಗತಿ ಗೊತ್ತೈತೆ. ನಾವು ಕುರುಬರು ಅಂದರೆ ಕುರಿ ಕಾಯೋದು, ಕಾಡು ಗುಡ್ಡ ಬೆಟ್ಟಗಳಲ್ಲಿ ಅಲ್ಕೊಂಡು ಬರೋದು, ಕುರಿ ಮೇಗಳ ತುಪ್ಪಳನ ಕತ್ತರಿಸೋದು, ಅದರಿಂದ ಕಂಬಳಿ ಮಾಡೋದು, ಇವು. ಅದು ಶಿರಾ ತಾಲೂಕಿನಲ್ಲಿ ಅತಿ ಹೆಚ್ಚಾಗಿ ನಾವು ಕಂಬಳಿ ಕಸುಬಿನಲ್ಲಿ ತೊಡಗಿರ್ತಕ್ಕಂಥವ್ರೇ ಹೆಚ್ಚವು. ಈ ನಾವು ಬೆಳಕೆ ಬೆರಳೆಣಿಕೆ ಅಷ್ಟು ಜನ ಮಾತ್ರ ಇಲ್ಲಿ ಏನು ವೇದಿಕೆಯಲ್ಲಿದ್ದೀವಿ, ಇಷ್ಟು ಜನ ಮಾತ್ರ ಸ್ವಲ್ಪ ವ್ಯವಸ್ಥಿತವಾಗಿದ್ದೀವಿ, ಸುವ್ಯವಸ್ಥಿತವಾಗಿದ್ದೀವಿ. ಇನ್ನು ಉಳಿದಂಥವ್ರು ನಮ್ಮ ಹುಲಿಕುಂಟೆ ಹೋಬಳಿ ಆಗಲಿ, ಗೌಡಗೆರೆ ಹೋಬಳಿ ಆಗಲಿ ಬಂದರೆ ಒಂದು ಎಕರೆ ಜಮೀನಿಲ್ಲ, ಮನೆ ಇಲ್ಲ, ಇರೋಕೆ ವಾಸಕ್ಕೆ ತುಂಬ ಶೋಚನೀಯ ಪರಿಸ್ಥಿತಿಯಾಗಿದ್ದಾರೆ. ಆದ್ದರಿಂದ ಅವರ ಸಮೀಕ್ಷೆ ಮಾಡ್ತಕ್ಕಂಥದ್ದು ಈಗಾಗಲೇ ತುಳಿತುಕೊಳ್ಪಟ್ಟವ್ರೆ ಸಮಾಜದಲ್ಲಿ, ರಾಜಕೀಯವಾಗಿ ತುಳಿತುಕೊಳ್ಪಟ್ಟವ್ರೆ, ಸಾಮಾಜಿಕವಾಗಿದ್ದಾರೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಇಲ್ಲ, ಜೀವನ ಮಾಡೋದೇ ಕಷ್ಟ ಅಂದರೆ ವಿದ್ಯಾಭ್ಯಾಸ ಹೆಂಗೆ ಮಾಡ್ತಾರೆ? ಅದಕ್ಕೋಸ್ಕರ ಆ ಸ್ಥಿತಿಗತಿ ಗುರುತಿಸೋದಕ್ಕೋಸ್ಕರನೇ ಈ ಸಮೀಕ್ಷೆ ಮಾಡಿಸ್ತಕ್ಕಂಥದ್ದು. ನಾವು ಯಾತೀವಿ ಆರ್ಥಿಕವಾಗಿ ಹೆಂಗಿದ್ದೀವಿ ಅಂತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು ಬಂಧುಗಳೇ, ಅದು ಭಾಳ ಮುಖ್ಯವಾದ್ದು. ಇದೇನು ನಮ್ಮ ಬಡತನ ನಿರ್ಮೂಲನೆ ಮಾಡಬೇಕು, ಕುರುಬರು ಮುಂದೆ ಬರಬೇಕು, ಎಲ್ಲ ಕ್ಷೇತ್ರದಲ್ಲೂ ನಾವು ಮುಂದೆ ಇರಬೇಕು ಅಂದರೆ ಮಕ್ಕಳನ್ನು ವಿದ್ಯಾವಂತರ ಮಾಡೋದೇ ಇದು ದೊಡ್ಡ ಅಸ್ತ್ರ. ಈ ಸ್ಥಿತಿಗೆ ಬರಬೇಕು ಅಂದರೆ ಸರ್ಕಾರ ಸಮೀಕ್ಷೆನೇ ಈಗಾಗಲೇ ಹಿಂದೊಂದು ಸರಿ ಮಾಡಿತ್ತು, ಅದು ಸರಿ ಇಲ್ಲ ಅಂತೇಳಿ ಮತ್ತೆ ಸಮೀಕ್ಷೆ ಮಾಡಿಸ್ತಾ ಇರೋದೀಗ.
ಆ ಸಮೀಕ್ಷೆಯಲ್ಲಿ ನಾವೆಲ್ಲರೂ ಕುರುಬ ಅಂತ ನಮೂದನೆ ಮಾಡಿದಾಗ ನಮ್ಮ ಜನಸಂಖ್ಯೆ ಗೊತ್ತಾಗುತ್ತೆ, ನಮ್ಮ ಸ್ಥಿತಿಗತಿ ಗೊತ್ತಾಗುತ್ತೆ. ಇದು ತದನಂತರ ಸರ್ಕಾರ ಘೋಷಣೆ ಮಾಡುತ್ತೆ ನಮ್ಮ ಸಮಾಜಕ್ಕೆ ಏನು ಮಾಡಬೇಕು ಅಂತ. ಅದಾಗಲಿಲ್ಲ ಅಂದರೆ ಹೋರಾಟ ಇದ್ದಿದ್ದೆ, ಹೋರಾಟ ಮಾಡೋದು ಪಡಿಲೇಬೇಕು, ಹೋರಾಟಕ್ಕೆ ನಿಲ್ಲೇಬೇಕಾಗ್ತೈತಿ. ಅದರಿಂದ ತಾವೆಲ್ಲರೂ ಬಂಧುಗಳು, ಶಿರಾ ತಾಲೂಕಿನಲ್ಲಿರುವ ಎಲ್ಲ ಕುರುಬ ಸಮಾಜದ ಬಂಧುಗಳು ಇದಕ್ಕೆ ಸಹಕರಿಸಬೇಕು. ಎಲ್ಲರೂ ಒಂದೇ ಇದನ್ನು ಕುರುಬ ಅಂತೇಳಿ ನಮೂದನೆ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.